ನೆನಪಿಟ್ಟುಕೋ, ನೀನು ಯಾವಾಗಲೂ ಉತ್ಸಾಹದಿಂದ ತಿರುಗುತ್ತಿದ್ದರೆ ಈ ಪ್ರಪಂಚವೇ ನಿನ್ನ ಸ್ನೇಹವನ್ನು ಬಯಸುತ್ತದೆ. ಯಾವಾಗಲೂ ಆಲಸ್ಯ ನಿದ್ದೆಯಲ್ಲಿದ್ದರೆ ನಿನ್ನ ನೋಡಿ ಹಾಸಿಗೆಯು ಅಸಹ್ಯ ಪಡುತ್ತದೆ. ಮೇಲೆ ಕಾಣುವ ಅಲಂಕಾರಕ್ಕಿಂತ ಒಳಗಿನ ಗುಣವೇ ಪ್ರಾಮುಖ್ಯ. ವಿಷ ತುಂಬಿದ ಬಂಗಾರದ ಪಾತ್ರೆಗಿಂತ ಜೇನು ತುಂಬಿದ ಮಣ್ಣಿನ ಪಾತ್ರೆಯೇ ಎಷ್ಟೋ ಮೌಲ್ಯವಾಗಿರುವುದು. ಪೆಟ್ಟು ತಿಂದ ಕಲ್ಲು ಒಂದು ಸುಂದರ ವಿಗ್ರಹವಾಗಿ ಬದಲಾಗುತ್ತದೆ. ಆದರೆ ಪೆಟ್ಟು ಕೊಟ್ಟ ಸುತ್ತಿಗೆ ಮಾತ್ರ ಯಾವತ್ತೂ ಸುತ್ತಿಗೆಯಾಗಿಯೇ ಇದ್ದು ಬಿಡುತ್ತದೆ. ಪೆಟ್ಟು ತಿಂದವನು, ನೋವಿನ ಬೆಲೆ ಅರಿತುಕೊಂಡವನು ಮಹನೀಯನಾಗುತ್ತಾನೆ. ಇತರರಿಗೆ ನೋವು ಕೊಟ್ಟವನು ಯಾವತ್ತಿಗೂ ಇದ್ದಲ್ಲಿಯೇ ಇದ್ದು ಬಿಡುತ್ತಾನೆ. ನಮ್ಮೊಂದಿಗೆ ಅವಸರ ಇರುವವರೆಗೂ ನಮ್ಮವರೆಂದು ನಟಿಸುತ್ತಾರೆ. ಅವಸರದ ತೀರಿದ ಮೇಲೆ ಅಪರಿಚಿತರಂತೆ ಪ್ರವರ್ತಿಸುತ್ತಾರೆ. ಪ್ರೇಮದಿಂದ ಅಲ್ಲ, ಅವಶ್ಯಕತೆಗಳಿಗೆ ಅನುಗುಣವಾಗಿ ಬಂಧನಗಳು ಬಂದಿಯಾಗಿವೆ ಎಂಬುದು ಕಟು ಸತ್ಯ. ಯಾರಾದರೂ ನಿನ್ನಲ್ಲಿಯ ಒಳ್ಳೆಯತನವನ್ನು ನೋಡಿ ನಿನ್ನ ಜೊತೆ ಇರುವವರೋ, ಹಾಗೆ ನಿನ್ನಲ್ಲಿಯ ದೋಷಗಳನ್ನು ನೋಡಿ ಕೂಡ ನಿನ್ನ ಜೊತೆ ಇರಲು ಇಚ್ಛಿಸುವರೋ ಅವರೇ ನಿಜವಾದ ಆಪ್ತರು. ನೀವು ಯಾವತ್ತಾದರೂ ಗಮನಿಸಿರುವಿರಾ, ಹಣ ಸಂಪಾದನೆಯಲ್ಲಿ ಮುಳುಗಿರುವ ಮನುಷ್ಯನಿಗೆ ಈ ಲೋಕದ ಜೊತೆ ಸಂಬಂಧ ಇರುವುದಿಲ್ಲ. ಬಂಧನಗಳು, ಬಾಂಧವ್ಯ, ಕುಟುಂಬ, ಪ್ರೇಮ ಇದು ಯಾವುದರ ಬಗ್ಗೆಯೂ ಪರಿವೇ ಇರುವುದಿಲ್ಲ. ಕೊನೆಗೆ ತನ್ನ ಆರೋಗ್ಯದ ಬಗ್ಗೆಯೂ ಕೂಡ. ಜೀವನಕ್ಕೆ ಹಣ ಅವಶ್ಯಕ. ಆದರೆ ಹಣ ಗಳಿಸುವುದೇ ಜೀವನವಲ್ಲ. ಸಿಂಹವನ್ನು ಯಾರೂ ಆಹ್ವಾನಿಸಿ ಕಾಡಿಗೆ ರಾಜನನ್ನಾಗಿ ಮಾಡುವುದಿಲ್ಲ. ಅದಕ್ಕಿರುವ ಶಕ್ತಿ, ಸಾಮರ್ಥ್ಯ ಮತ್ತು ಗಂಭೀರತೆಯೇ ಆ ಸ್ಥಾನವನ್ನು ತಂದುಕೊಡುತ್ತದೆ. ಹಾಗೆ ಮನುಷ್ಯನಿಗೂ ಸಹ. ಸಮುದ್ರದ ಅಲೆಗಳು ಮತ್ತು ಕೆಲವು ಜನರ ಕನಸುಗಳು ಎರಡೂ ಒಂದೇ. ಅಲೆಗಳು ದಡ ಸೇರಿದ ಹಾಗೆ ಸೇರಿ ಮತ್ತೆ ಹಿಂದಿರುಗಿ ಹೋಗುತ್ತವೆ. ಹಾಗೆ ಕನಸುಗಳು ನನಸಾದ ಹಾಗೆ ಕಂಡು ಕನಸಾಗಿಯೇ ಉಳಿಯುತ್ತದೆ. ಜೀವನದಲ್ಲಿ ದೃಢ ನಿಶ್ಚಯವಿದ್ದರೆ ಕೆಲವೊಂದು ಸಮಸ್ಯೆಗಳಿಗೆ ಮುಕ್ತಾಯ ಕಲ್ಪಿಸಬಹುದು. ಪ್ರತಿ ಕಣ್ಣುಗಳು ನಮ್ಮ ಏಳಿಗೆಯನ್ನು ನೋಡಲು ಬಯಸುತ್ತವೆ ಎಂದು ತಿಳಿದುಕೊಳ್ಳಬೇಡ. ಕೆಲವು ಕಣ್ಣುಗಳು ನಮ್ಮ ಪತನ ಮತ್ತು ನಾಶವನ್ನು ಆಶಿಸುತ್ತವೆ. ಜಾಗ್ರತೆಯಿಂದ ಇರಿ. ಪ್ರತಿಯೊಂದು ನನ್ನ ನನಗಿಷ್ಟವಾದ ರೀತಿಯಲ್ಲೇ ಇರಬೇಕು ಮತ್ತು ನಾನು ಹೇಳಿದ್ದೇ ಕೇಳಬೇಕು ಅಂತ ತಿಳಿದುಕೊಳ್ಳುವುದು ಮೂರ್ಖತನ. ಇತರರ ಮನಸ್ಸು ಮತ್ತು ಮಾತುಗಳನ್ನು ಅರ್ಥ ಮಾಡಿಕೊಂಡರೆ ಇಬ್ಬರ ನಡುವಿನ ಬಾಂಧವ್ಯ ಉನ್ನತವಾಗಿರುತ್ತದೆ. ಯಾವತ್ತಾದರೂ ಗಮನಿಸಿರುವಿರಾ, ಇಷ್ಟವಾದರೆ ದೊಡ್ಡ ತಪ್ಪು ಕೂಡ ಚಿಕ್ಕದಾಗಿ ಕಾಣುತ್ತದೆ. ಇಷ್ಟವಿಲ್ಲದಿದ್ದರೆ ಚಿಕ್ಕ ತಪ್ಪು ಕೂಡ ದೊಡ್ಡದಾಗಿಯೇ ಕಾಣುತ್ತದೆ ಎಂದು. ಜೀವನದಲ್ಲಿ ಈ ಮೂರು ವ್ಯಕ್ತಿಗಳನ್ನು ಮರೆಯಬೇಡಿ. ಕಷ್ಟದಲ್ಲಿ ನಿನ್ನ ಜೊತೆ ಇದ್ದವನನ್ನು, ಕಷ್ಟದಲ್ಲಿ ನಿನ್ನ ಜೊತೆ ತೊರೆದವನನ್ನು ಮತ್ತು ಮುಖ್ಯವಾಗಿ ಕಷ್ಟಕ್ಕೆ ನಿನ್ನನ್ನು ದೂಡಿದವನನ್ನು. ಆಸೆಗೆ ಅಂತ್ಯ ಇರುವುದಿಲ್ಲ, ಹಾಗೆ ಹಣಕ್ಕೆ ಪದ್ಧತಿ ಇರುವುದಿಲ್ಲ. ಈ ಎರಡರ ಹಿಂದೆ ಓಡುವವನಿಗೆ ಮನಃಶಾಂತಿ ಇರುವುದಿಲ್ಲ. ಜೀವನವನ್ನು ಅರ್ಥ ಮಾಡಿಕೊಂಡವರು ಹೆಚ್ಚಾಗಿ ಒಂಟಿಯಾಗಿರಲು ಬಯಸುತ್ತಾರೆ. ಏಕೆಂದರೆ ನಾವು ಈ ಪ್ರಪಂಚಕ್ಕೆ ಒಂಟಿಯಾಗೇ ಬಂದಿರುವೆವು ಮತ್ತು ಒಂಟಿಯಾಗಿಯೇ ಹೋಗುವೆವು ಎಂದು ಅರ್ಥ ಮಾಡಿಕೊಂಡಿರುವುದರಿಂದ ಇವೆಲ್ಲವುಗಳಲ್ಲಿ ನಿಮಗಿಷ್ಟವಾದ ಸೂಕ್ತಿಯನ್ನು ಕಮೆಂಟ್ ಮುಖಾಂತರ ತಿಳಿಸಿ. ವಿಡಿಯೋ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ನಮಸ್ಕಾರ.